ಇಂದು ಕೋರ್ಟಿಗೆ ಹಾಜರಾದಂತಹ ಚಾಲೆಂಜ್ ಸ್ಟಾರ್ ದರ್ಶನ್ ಮತ್ತು ಪವಿತ್ರ ಗೌಡ ನಡುವೆ ಕೋರ್ಟಿನ ಲಿಫ್ಟಿನಲ್ಲಿ ಭಾರೀ ಹೈಡ್ರಾಮಾ ನಡೆದಿದೆ. ಪವಿತ್ರ ಗೌಡ ಅವರಿಂದ ಜೈಲು ಸೇರಿದಂತಹ ಚಾಲೆಂಜ್ ಸ್ಟಾರ್ ದರ್ಶನ್ ಅವರು ಬೇಲಿನ ಮೇಲೆ ಜೈಲಿಂದ ಹೊರಗೆ ಬಂದ ನಂತರ ಪವಿತ್ರ ಗೌಡರವರನ್ನು ಅವಾಯ್ಡ್ ಮಾಡಿದ್ದರು. ಅವರ ನಂಬರನ್ನೂ ಸಹ ಚೇಂಜ್ ಮಾಡಿದ್ದರು. ಪವಿತ್ರ ಗೌಡರವರನ್ನು ಭೇಟಿ ಮಾಡದಂತೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಮತ್ತು ಕುಟುಂಬ ಸದಸ್ಯರು ದರ್ಶನ್ ಅವರಿಗೆ ಷರತ್ತು ವಿಧಿಸಿದ್ದರು. ಈ ನಡುವೆ ದರ್ಶನ್ ಡೇವಿಲ್ ಚಿತ್ರದ ಚಿತ್ರೀಕರಣದಲ್ಲಿ ಭಾಗಿಯಾಗಿ ಪತ್ನಿ ಮತ್ತು ಮಗನೊಂದಿಗೆ ಆರಾಮಾಗಿ ಕಾಲ ಕಳೆಯುತ್ತಿದ್ದರು. ಆದರೆ ಇಂದು ಕೋರ್ಟಿನಲ್ಲಿ ವಿಚಾರಣೆಯಿದ್ದ ಕಾರಣದಿಂದ ಕೋರ್ಟಿಗೆ ಹಾಜರಾಗಿ ವಾಪಸ್ ಬರುತ್ತಿದ್ದಂತ ಸಂದರ್ಭದಲ್ಲಿ ಅದೇ ಕೋರ್ಟಿಗೆ ವಿಚಾರಣೆಗೆ ಬಂದಿದ್ದಂತಹ ಪವಿತ್ರ ಗೌಡರವರು ಕೋರ್ಟಿನ ಲಿಫ್ಟ್‌ನಲ್ಲಿ ದರ್ಶನ್ ಅವರನ್ನು ಮಾತನಾಡಿಸಿ ಹೊಸ ಫೋನ್ ನಂಬರ್ ಕೊಡುವಂತೆ ಬಹಳಷ್ಟು ಕಾಡಿದ್ದಾರೆ. ಮೊದಲಿಗೆ ದರ್ಶನ್ ನಂಬರ್ ಕೊಡಲು ನಿರಾಕರಿಸಿದ್ದರು. ಆದರೆ ಕೊನೆಗೂ ಪವಿತ್ರ ಗೌಡ ದರ್ಶನ್ ರವರಿಂದ ಹೊಸ ಮೊಬೈಲ್ ನಂಬರ್ ತೆಗೆದುಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.